ವೆಲ್, ಎಲ್ಲರಿಗೂ ಶುಭ ಸಂಜೆ ಮತ್ತು ನನ್ನ ಚಾನಲ್ ಇವತ್ತಿಂದಾಗೆ ಸ್ವಾಗತ. ಇವತ್ತಿನ match Orange Army versus Royals Army, ಅಂದರೆ Rajasthan Royals, S R H versus Rajasthan Royals. ಎಂಥ ಮ್ಯಾಚ್ ಇತ್ತಂದರೆ ಸೈಕ್ ಸೈಕಾಗಿ ಹೋಗಬೇಕು, ಆ ಲೆವೆಲಲ್ಲಿ ರನ್ಸ್ ಹೊಡೆದಾರೆ ಇಬ್ಬರು. ಯಾವುದೇ ರೀತಿ ಬಾಲರ್ಸ್ಗೇನೂ ಇಲ್ಲ, ಹೆಲ್ಪೇ ಇಲ್ಲ. ಸೀದ್ ಸೀದಾ ಫಾಸ್ಟ್ ಫಾಸ್ಟಾಗಿ ಹಾಕ್ತಾರೆ, ಸೀದ್ ಸೀದಾ ಗ್ರೌಂಡ್ ಆಚೆ ಹೊಡ್ಸ್ಕೊತಾರೆ. ಇದೇ ಮ್ಯಾಚ್ ಆಗಿದೆ ಇವಾಗ. ಮೊದಲೆಲ್ಲ ನಾವು ಅಂದ್ಕೊಂಡ್ರೆ ಟೂ ಹಂಡ್ರೆಡ್ ಹೊಡೆದ್ರೆ ದೊಡ್ಡ ವಿಷಯ ಅಂತ, ಇವಾಗ ಟೂ ಹಂಡ್ರೆಡ್ಗೆ ಅಂದರೆ ಯಾವುದಕ್ಕೂ ಸಮ ಇಲ್ಲ. ಹೊಡೆದ್ರೆ two twenty, two forty, two sixty. ಇವತ್ತಂತೂ ಬಿಡಿ S R H R two ಏಯ್ಟಿನೇ ಹೊಡೆದಿದ್ದಾರೆ. ಮತ್ತೆ extraordinary innings, extraordinary games. First start ಆಗ್ತಿದ್ದಂಗೆ ಇವರು ಸ್ಯಾಮ್ಸನ್ ಅವರು ಇರಲಿಲ್ಲ, ಅವರು ಇಂಪ್ಯಾಕ್ಟ್ ಪ್ಲೇಯರಾಗಿ ಆಡ್ತಾಯಿದ್ದಾರೆ. ಅವ್ರ ಬದಲು ಹೊಸ ಇಪ್ಪತ್ತ್ಮೂರು ವರ್ಷದ ರಿಯಾನ್ ಪರಾಗ್ ಅವ್ರು ಕ್ಯಾಪ್ಟನ್ ಆಗಿದ್ದರು. ಅವ್ರು ಕ್ಯಾಪ್ಟನ್ ಆದರೂ ಪರವಾಗಿಲ್ಲ, ಹೆಂಗೆ ಆಡ್ತಾರೆ ನೋಡೋಣ ಅಂತ ಫಸ್ಟು ಟಾಸ್ ಗೆದ್ದ ತಕ್ಷಣ ಅವರು ಬಾಲಿಂಗ್ ಚೂಸ್ ಮಾಡ್ತಾರೆ. ಎಸ್ ಆರ್ ಎಚ್ ಅಂತೂ ನಿಮ್ಗೆ ಗೊತ್ತೇ ಇದೆ ಲಾಸ್ಟ್ ಟೈಮಿಂದನೇ, ಹೆಂಗೆ ಫಸ್ಟ್ ಇನ್ನಿಂಗ್ಸ್ ಕೊಟ್ಬಿಟ್ರೆ ಮಠ ಹಚ್ಬಿಡ್ತಾರೆ ಬೇರೆ ಟೀಮ್ನವ್ರನ್ನ. ಅದೇ ಥರ ಮಾಡಿದ್ರು ಇವತ್ತು ಕೂಡ. Exactly last year twenty twenty ಫೋರ್ನ ಎಲ್ಲಿ ಬಿಟ್ಟಿದ್ರು, ಫೈನಲ್ ಮ್ಯಾಚಲ್ಲಿ ಅವ್ರು ಏನು ಚೆನ್ನಾಗಿ ಆಡಿರಲಿಲ್ಲ, ಸೆಮಿಫೈನಲಲ್ಲಿ ಎಲ್ಲಿ ಬಿಟ್ಟಿದ್ರು ಅಲ್ಲಿಂದನೇ ಪಿಕಪ್ ಮಾಡಿದ್ದಾರೆ. Exactly same template S R H ಅವರು ಬ್ಯಾಟಿಂಗ್ ಫಸ್ಟ್ ಮಾಡಿ ಸಿಕ್ಕಾಪಟ್ಟೆ ದೊಡ್ಡ ಟಾರ್ಗೆಟ್ ಕೊಡಿ, ಅಪೋಸಿಷನ್ನ ಬೇಗ ಔಟ್ ಮಾಡಿಬಿಡಿ. ಏನಿಲ್ಲ ಅಂದರೆ ನಲ್ವತ್ತು ನಲ್ವತ್ತೈದು ಐವತ್ತು ರನ್ನಲ್ಲಂತೂ ಗೆಲ್ತೇ ಗೆಲ್ತಿದ್ದಾರೆ ಅವರು ಇತ್ತೀಚಿನ ಮ್ಯಾಚ್ಗಳಲ್ಲಂತೂ. ಸೊ ಹಾಗೇನೆ ಅದೇ ಟೆಂಪ್ಲೇಟಲ್ಲಿ ಬಂದರು ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್. ಆ ಹೆಡ್ಗೆ ಅವರಿಗೆ ಹೆಡ್ ಸರಿ ಇದೆಯೋ ಇಲ್ಲೋ ಏನು ಚಚ್ತಾನ್ ಗುರು, ಅವ್ರ ವೀಕ್ನೆಸ್ಸೇ ಇಲ್ಲ ಥರ ಆಡ್ತಾರೆ. ಎಕ್ಸ್ಟ್ರಾಡ್ನರಿಯಾಗಿ ಆಡಿದ್ರು. ಅಭಿಷೇಕ್ ಶರ್ಮಾ ಕೂಡ ಹಾಗೆ ನಿಮ್ಗೆ ಗೊತ್ತಿದೆ ಎಂಥ ಅಗ್ರೆಸಿವ್ ಬ್ಯಾಟ್ರ್ ಅಂತ. ಬರ್ಬರ್ತೀರ ನನಗೆ ಸಿಕ್ಸು ಫೋರು ಹೊಡ್ಸ್ಕೊಂಡ್ರು ಹೊಡ್ಸ್ಕೊಂಡ್ರು. ಆರ್ಚರ್ ಅಂತೂ ಒನ್ ಫಿಫ್ಟಿ ಪ್ಲಸ್ ಹಾಕ್ತಾರೆ, ಸಿಕ್ಸ್ ಹೊಡಿತಾರೆ. ಮತ್ತು back of the round slow run ಹಾಕ್ತಾರೆ, ಆದರೆ ಅದು ಡಿಸೆಪ್ ಡಿಸೆಪ್ಟಿವ್ ಆಗಿಲ್ಲದ ಕಾರಣ ಮತ್ತೆ ಬರ್ ಬರ್ತಿರಂಗೆ ಸಿಕ್ಸ್ ಹೊಡ್ಸ್ಕೊಂಡ್ರು. ಆ್ಯಾವ್ರೇಜ್ ಎಲ್ಲ ತೀಕ್ಷಣ, ನಿತೀಶ್ ರಾಣಾ, ಯಾರೇ ಬಾಲರ್ ಬರಲಿ ಎಲ್ಲರಿಗೂ ಸಿಕ್ಸು ಸಿಕ್ಸು. ಅದರಲ್ಲೂ ಆರ್ಚರ್ ಅಂತೂ ರೆಕಾರ್ಡೇ ಮಾಡಿಬಿಟ್ರು. ಫೋರ್ ಓವರ್ಸ್ ಕಂಪ್ಲೀಟ್ ಆಗಬೇಕಾದ್ರೆ ಅವ್ರದ್ದು ಸೆವೆಂಟಿ ಸಿಕ್ಸ್ ರನ್ ಹೊಡ್ಸ್ಕೊಂಡ್ರು. ಇದು ಹೈಯೆಸ್ಟು, ಇಷ್ಟು ಯಾರು ಹೊಡ್ಸ್ಕೊಂಡಿರಲ್ಲ I P ಎಲ್ಲಲ್ಲಿ. ಮೊದಲು ಸುಮಾರು ಜನ ಬಾಲರ್ಸ್ ಇದ್ದರು, ಅವ್ರು ಅವರೆಲ್ಲರೂ ಮೋಹಿತ್ ಶರ್ಮಾಗಂತೂ ಫುಲ್ ಖುಷಿಯಾಗಿರುತ್ತೆ, ಅಪ್ಪ ನನ್ನ ರೆಕಾರ್ಡ್ ಅಂತ ತಗೊಂಬಿಟ್ಟ ಆರ್ಚರ್ ಅಂತ. ಮತ್ತು ಅವ್ರದ್ದು ಏನು ದಿನಾನೇ ಇರಲಿಲ್ಲ. ಸೊ ಟ್ರಾವಿಸ್ ಹೆಡ್ ಅವ್ರು ಕೂಡ ಒಂದು sixty off thirty one balls ಹೊಡೆದ್ರು. ಅಭಿಷೇಕ್ ಶರ್ಮಾ ಒಂದು ಇಪ್ಪತ್ನಾಲ್ಕು ಹನ್ನೊಂದು ಬಾಲ್ಗೆ ಹೊಡೆದು ಔಟ್ ಆದರು. ಅದಾದಮೇಲೆ ಇಶಾನ್ ಕಿಶನ್ನು ಮುಂಬೈಯಿಂದ ಬಂದಿದ್ದರು, ಏನೋ ಪ್ರೂವ್ ಮಾಡಬೇಕಿತ್ತು ಅವ್ರಿಗೆ ಇವತ್ತು. ಅದೇ ರೀತಿಯಾಗಿ ಆಡಿದ್ರು ಸಿಕ್ಕಾಪಟ್ಟೆ ಚೆನ್ನಾಗಿ, ಯಾವುದೇ ಬಾಲ್ನೂ ಕೂಡ ಬಿಡಲಿಲ್ಲ. ಅವ್ರದ್ದು ಏನೊಂದು ಅಗ್ರೆಸಿವ್ ಆಟ ಮುಂಬೈಯಲ್ಲಿ ಆಡ್ತಾಯಿದ್ರು ಅದೇ ಥರ ಹೊಡೆದ್ರು. ಒಂದು ಸತಿ ನಿಮ್ಗೆ ನೆನಪಿರ್ಬೋದು, Mumbai Indians versus R C B ಮ್ಯಾಚಲ್ಲಿ ಅವ್ರು ನೈಂಟಿ ನೈನ್ ಹೊಡೆದು ಔಟ್ ಆಗಿದ್ರು ಚೇಸಿಂಗಲ್ಲಿ. ಅವತ್ತು ಫುಲ್ ಹತ್ತಿದ್ರು, ಎಲ್ಲರೂ ಅವ್ರನ್ನೋಗಿ ಕನ್ಸೋಲ್ ಮಾಡಿದರು. ಬಟ್ ಇವತ್ತು ಅವರು ಫಸ್ಟ್ ಹಂಡ್ರೆಡ್ನ ಹೊಡೆದ್ರು. ಅವ್ರದ್ದು ಎಂಡ್ ತನಕ ನಿಟ್ಬಿಟ್ಟು one hundred six off just forty sevens balls ಹೊಡೆದಿದ್ದಾರೆ. Extraordinary two hundred plus strike ರೇಟಲ್ಲಿ ಅವರು ಎಸ್ ಆರ್ ಎಚ್ನ first Indian batter to score a hundred. ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು. ಅದಾದಮೇಲೆ ನಿತೀಶ್ ರೆಡ್ಡಿ ಕೂಡ ಒಂದು ತರ್ಟಿ ಆಫ್ ಫಿಫ್ಟೀನ್, ಕ್ಲಾಸನ್ ಕೂಡ ಒಂದು ತರ್ಟಿ ಆಫ್ ಫೋರ್ಟೀನ್ ಇದೇ ಥರ ಹೊಡೆದು ಲಾಸ್ಟ್ಗೆ ಅವರು ಕ್ಯಾಪ್ಟನ್ ಬಂದರು ಪ್ಯಾಟ್ ಕಮಿನ್ಸ್ ಅವರು. ಅವ್ರು ಬಂದುಬಿಟ್ಟು ಆಲ್ಮೋಸ್ಟ್ ಎಂಡಲ್ಲಿ ಟೂ ಏಯ್ಟಿ ಸಿಕ್ಸ್ ಹೊಡೆದ್ರು. This is the second highest second highest score in the I P L. ನಿಮಗೆ ಗೊತ್ತಿರುತ್ತೆ, ಅದು ಲಿಸ್ಟ್ ತೆಗೆದು ನೋಡಿದ್ರೆ ಐದು ಟಾಪ್ ಸ್ಕೋರ್ಸಲ್ಲಿ ಎಸ್ ಆರ್ ಎಚ್ ಇದೆ, ನಾಲ್ಕಿದೆ, ಒಂದು ಕೋಲ್ಕತ್ತಾ ಇದೆ. ಟೂ ಏಯ್ಟಿ ಸೆವೆನ್, ಒಂದು ರನ್ ಜಾಸ್ತಿ ಹೊಡೆದ್ರೆ ಹೈಯೆಸ್ಟ್ ಸ್ಕೋರ್ನ ಲೆವೆಲ್ ಮಾಡಿರ್ಬೋದು. ಇದಾದಮೇಲೆ ಸುಸ್ತಾಗಿದೆ ಅಪ್ಪ, ಹೆಂಗಾದರೂ ಇದನ್ನ ಹೆಂಗೆ ಚೇಸ್ ಮಾಡ್ಬೇಕಂತ ಅನ್ಕೊತ ಆರ್ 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 ಅವ್ರು ಬಂದರು. ಬಂದ ತಕ್ಷಣವೇ ಸ್ಯಾಮ್ಸನ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದರು. ಆ ಕಡೆ ಓಪನಿಂಗಲ್ಲಿ ರಿಯಾನ್ ಪರಾಗು ಬರ್ಬರ್ತಿದ್ದಂಗೆ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗ್ ಪವರ್ ಪ್ಲೇಲೇ ಮೂರು ವಿಕೆಟ್ ಹೋಯಿತು. ಅದಾದಮೇಲೆ ಒನ್ ಹಂಡ್ರೆಡ್ ಟೆನ್ ರನ್ಸ್ನ ಪಾರ್ಟ್ನರ್ಶಿಪ್ ಅಂತೂ ರಿಯಾನ್ ಪರಾಗ್ ಹಾಗೂ ಸಾರಿ ಸಂಜು ಸ್ಯಾಮ್ಸನ್ ಹಾಗೂ ಧ್ರುವ್ ಜೂರೇಲಿಂದ ಒನ್ ಹಂಡ್ರೆಡ್ ಟೆನ್ ರನ್ಸ್ ಹೊಡೆದ್ರು. ಸ್ಯಾಮ್ಸನ್ ಅವರು ಅರವತ್ತಾರು ಆಫ್ ತರ್ಟಿ ಸೆವೆನ್ಸ್ ಹೊಡೆದ್ರು. ಹಾಗೆ ಧ್ರುವ್ ಜೂರೇಲ್ ಅವರು ಸೆವೆಂಟಿ ಆಫ್ ತರ್ಟಿ ಫೈವ್. ನಾನು ಅಂದ್ಕೊಂಡಿದ್ದೆ ಅವರು ಟೆಸ್ಟ್ ಪ್ಲೇಯರ್ ಅಂತ, ಬಟ್ ಎಕ್ಸ್ಟ್ರಾರ್ಡಿನರಿ ಆಗಿ ಆಡಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು, ಆರು ಸಿಕ್ಸ್ ಹೊಡೆದ್ರು. ಇದಾದಮೇಲೆ ಇನ್ನೂ ನಮ್ಗೆ ಗೊತ್ತಿರುತ್ತೆ, ನೀವು ನೋಡಬೇಕಾದ್ರೆ ಗೊತ್ತಾಗುತ್ತೆ, ಲೈಕ್ ಟೆನ್ ಓವರ್ಸ್ಗೆ ಒನ್ ಟೆನ್ನು, ಫಿಫ್ಟೀನ್ ಓವರ್ಸ್ಗೆ ಒನ್ ಸೆವೆಂಟಿ, ಅದೇ ಯಾವತ್ತೂ ಇದು ninety from thirty thirty balls ಇದೇ ಥರ ಇತ್ತು. ಯಾವತ್ತೂ ಅವ್ರಿಗೆ ಮ್ಯಾಚ್ ಒಳಗೇ ಇರಲಿಲ್ಲ ಅವರು. ನೀವು ಸ್ಟಾರ್ಟಿಂಗಿಂದ ನೋಡಿದ್ರೆ ಗೊತ್ತಾಗಿರುತ್ತೆ ಇವರು ಚಾನ್ಸೇ ಇಲ್ಲ ಗುರು, ಈ ಥರ ಎಲ್ಲ ಆಗೋದೇ ಇಲ್ಲ. ಇದಾದಮೇಲೆ ಹೆಟ್ಮೇಯರ್ ಅವರು ಒಂದು ಫಾರ್ಟಿ, ಅವ್ರ ಜೊತೆ ಶುಭಮ್ ದೂಬೆ ಅನ್ನೋರು ಅವ್ರದ್ದೊಂದು ಫಾರ್ಟಿ ಆಫ್ ಇಲೆವೆನ್ ಬಾಲ್ಸು, ಇಬ್ಬರು ನಾಲ್ಕು ನಾಲ್ಕು ಸಿಕ್ಸ್ ಹೊಡೆದು. ಸೊ ಇದರಿಂದ ಆರೆಂಜ್ ಆರ್ಮಿ ಅಂತೂ ಅವರ ಕೋಟೆನ ಸ್ಟ್ರಾಂಗಾಗಿ ಬೆಳೆಸ್ಕೊಂಡಿದೆ. ಅಲ್ಲಿ ಯಾರೂ ಕೂಡ ಅಲ್ಲಿ ಅವ್ರ ಧ್ವಜನ ನೆಡೋಕ್ಕಾಗಲ್ಲ ಅನ್ನೋ ಲೆವೆಲ್ಲಿಗೆ ಆಡ್ಬಿಟ್ಟಿದ್ದಾರೆ. ಅಲ್ಲಿ ಹೋದರೆ ಸುಮ್ಮನೆ ಮಣ್ಣು ಮುಗಿಸ್ಕೊಂಡು ಬರ್ಬೇಕನ್ನೋ ಲೆವೆಲ್ಲಿಗೆ ಸ್ಟ್ರೆಂತಾಗಿ ಆಡಿದ್ದಾರೆ. ಸೊ ಅದೇ ಎಸ್ ಆರ್ ಎಚ್ ಅವ್ರಿಗೆ easily forty four runs win. Congratulation S R H, congratulations Pat Cummins. Rajasthan ಅವರು ಸೀರಿಯಸ್ಲಿ ನೋಡಬೇಕಾಗಿದೆ, ಅವರು ಯಾವ ಥರ ಇನ್ನೂ ಬೌಲಿಂಗ್ನ ಇಂಪ್ರೂವ್ ಮಾಡ್ಕೋಬೋದು. ತುಷಾರ್ ದೇಶಪಾಂಡೆ, ತೀಕ್ಷ್ಣ ಸಿ ಎಸ್ ಕೆಯಿಂದ ಬಂದಿರೋ ಬೌಲರ್ಸ್ ಚೆನ್ನಾಗಿ ಆಡಿದ್ರು ಕೂಡ, ಆದರೆ ಇನ್ನೂ ಸಿಕ್ಕಾಪಟ್ಟೆ ಇಂಪ್ರೂವ್ ಮಾಡೋಕ್ಕಿದೆ. S R H on on the other hand ಸಿಕ್ಕಾಪಟ್ಟೆ ಸ್ಟ್ರಾಂಗಾಗಿ ಆಡ್ತಾ ಇದ್ದಾರೆ. ಬ್ಯಾಟಿಂಗಲ್ಲಂತೂ ಬೇರೆ ಎಲ್ಲ ಟೀಮ್ಗಿಂತ ಸ್ಟ್ರಾಂಗ್ ಆಗಿದೆ. ಬೌಲಿಂಗಲ್ಲಿ ಕೂಡ ಓಕೆ ಚೆನ್ನಾಗೇ ಇದೆ, it's not bad. Shami ಇದ್ದಾರೆ, ಕಮಿನ್ಸು, ಹಾಗೆ ನ್ಯೂ ನ್ಯೂ ಬೌಲರ್ಸಿಂದ ಚೆನ್ನಾಗೇ ಇದೆ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡಿದ್ದೀನಿ. ಈ ಸ್ಟೇಜಲ್ಲಿ ನೋಡಿದ್ರೆ they are a very good team, they are the team to beat ಅನಿಸ್ತಾ ಇದೆ ನನಗೆ. ಸೊ ಈಗ ಮುಂಬೈ ಮತ್ತು ಸಿ ಎಸ್ ಕೆ ಮ್ಯಾಚ್ ಇದೆ, ನೋಡೋಣ. Okay, thank you, thank you.